ಬೆಳ್ಳಂ ಬೆಳಗ್ಗೆನೆ ಉತ್ತರ ಕನ್ನಡದಲ್ಲಿ ಘನಘೋರ ದುರಂತ ಸಂಭವಿಸಿದೆ. ಬರೋಬ್ಬರಿ ಒಂಬತ್ತು ಮಂದಿ ಸಾವನ್ನಪ್ಪಿದ್ದಾರೆ. ಲಾರಿ ಪಲ್ಟಿಯಾಗಿ ಸಂಭವಿಸಿರುವಂತಹ ಅವಘಡ ಇದು. ಲಾರಿ ಪಲ್ಟಿಯಾದ ಪರಿಣಾಮ ಒಂಬತ್ತು ಮಂದಿ ದುರ್ಮರಣ ಹೊಂದಿದ್ದು, ಹಾಗೆ ಒಂದಷ್ಟು ಮಂದಿಗೆ ಗಾಯಗಳು ಕೂಡ ಆಗಿದೆ. ಸದ್ಯಕ್ಕೆ ಅವರು ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಪಡೆದುಕೊಳ್ತಿದ್ದಾರೆ. ಹಣ್ಣು ತರಕಾರಿ ತುಂಬಿದ್ದ ಲಾರಿ ಪಲ್ಟಿಯಾಗಿ ಈ ಒಂದು ಅನಾಹುತ ಸಂಭವಿಸಿದೆ. ರಾಷ್ಟ್ರೀಯ ಹೆದ್ದಾರಿ ಅರವತ್ಮೂರರ ಗುಳ್ಳಾಪುರ ಘಟ್ಟ ಭಾಗದಲ್ಲಿ ನಡೆದಿರುವಂತಹ ಘಟನೆ ಇದು. ಈ ಲಾರಿಯಲ್ಲಿ ಒಟ್ಟು ಇಪ್ಪತ್ತೈದು ಪ್ರಯಾಣಿಕರು ಇದ್ರು ಅನ್ನೋದರ ಕುರಿತು ಮಾಹಿತಿ ಇರುವಂಥದ್ದು. ಸದ್ಯಕ್ಕೆ ಈಗ ಒಂಬತ್ತು ಮಂದಿ ದುರ್ಮರಣ ಹೊಂದಿದ್ದಾರೆ. ಫಯಾಜ್ ಇಮಾಮ್ ಸಾಬ್ ಜಮಖಂಡಿ, ವಾಸಿಂ ವಿರುಲ್ಲಾ ಮುಡಗೇರಿ ಮೂವತ್ತೈದು ವರ್ಷದ ವಾಸಿಂ ವಿರುಲ್ಲಾ ಮುಡಗೇರಿ, ಇಪ್ಪತ್ತು ವರ್ಷದ ಇಜಾಜ್ ಮುಸ್ತಕಾ ಮುಲ್ಲಾ, ಮೂವತ್ತು ವರ್ಷದ ಸಾದಿಕ್ ಭಾಷ್ ಶಾ ಫಾರಾಶ್, ನಲವತ್ತು ವರ್ಷದ ಗುಲಾಂ ಹುಸೇನ್ ಜವಳಿ, ಹಾಗೆ ಮೂವತ್ತಾರು ವರ್ಷದ ಇಮ್ತಿಯಾಜ್ ಮಮಜಾಫರ್ ಮುಳಕೇರಿ, ಇಪ್ಪತ್ತೈದು ವರ್ಷದ ಅಲ್ಫಾಜ್ ಜಾಫರ್ ಮಂಡಕ್ಕಿ, ಹಾಗೆ ಇಪ್ಪತ್ತೈದು ವರ್ಷದ ಜಿಲಾನಿ ಅಬ್ದುಲ್ ಜಖಾತಿ, ಇಪ್ಪತ್ನಾಲ್ಕು ವರ್ಷದ ಅಸ್ಲಾಂ ಬಾಬುಲಿ ಬೆಣ್ಣಿ ಮೃತಪಟ್ಟಿರುವ ದುರ್ದೈವಿಗಳು. ಇನ್ನು ನಸುಕಿನ ಜಾವ ಮೂರು ಮೂರುವರೆ ಸುಮಾರಿಗೆ ನಡೆದಿರುವಂತಹ ಘಟನೆ ಇದು. ಚಾಲಕನ ನಿಯಂತ್ರಣ ತಪ್ಪಿ ಕಾರು ಪಲ್ಟಿಯಾಗಿದೆ. ಮಂಜು ಇದ್ದಿದ್ರಿಂದ ಸರಿಯಾಗಿ ರಸ್ತೆ ಕಾಣಲಿಲ್ಲ ಅನ್ನೋದ್ರ ಕುರಿತಾಗಿ ಕೂಡ ಮಾಹಿತಿ ಇರುವಂಥದ್ದು. ಎಸ್, ಇನ್ನು ಈ ಕುರಿತಾಗಿ ಹೆಚ್ಚಿನ ಡೀಟೇಲ್ಸ್ ಕೊಡಲಿದ್ದಾರೆ ನಮ್ಮ ಪ್ರತಿನಿಧಿ ಕಡತೋಕ ಮಂಜು ಲೈವ್ ನಲ್ಲಿ ಜಾಯ್ನ್ ಆಗಿದ್ದಾರೆ. ಮಂಜು, ಬೆಳ್ಳಂ ಬೆಳಗ್ಗೆನೆ ಉತ್ತರ ಕನ್ನಡದಲ್ಲಿ ಘನಘೋರ ದುರಂತ ಸಂಭವಿಸಿ ಒಂಬತ್ತು ಮಂದಿ ಸಾವನ್ನಪ್ಪಿದ್ದಾರೆ. ಉಳಿದ ಗಾಯಾಳುಗಳ ಪರಿಸ್ಥಿತಿ ಯಾವ ರೀತಿ ಇದೆ? ಸದ್ಯದ ಅಪ್ಡೇಟ್ ಏನೇನಿದೆ?
ಆ, ಇದು ಈ ಘಟನೆ ಮೂರು ಮೂವತ್ತರ ಸುಮಾರಿಗೆ ಯಲ್ಲಾಪುರ ತಾಲೂಕಿನ ಅರ್ಬೈಲ್ ಘಟ್ಟದಲ್ಲಿ ಸಂಭವಿಸುವ ಸಂಭವಿಸುವಂತದ್ದು. ಆ ಇದು ಮಿನಿ ಲಾರಿ ಆಗಿರುತ್ತೆ. ಆ ಇದು ಹಣ್ಣನ್ನು ತುಂಬಿಕೊಂಡು ಕಾರು ಆ ಶಿಗ್ಗಾವಿ ಕಡೆಯಿಂದ ಕುಮಟಾ ಸಂತೆ ಮಾರುಕಟ್ಟೆಗೆ ಬರ್ತಾ ಇತ್ತು. ಈ ಒಂದು ಸಂದರ್ಭದಲ್ಲಿ ಚಾಲಕನ ನಿಯಂತ್ರಣ ತಪ್ಪಿ ಗಾಡಿ ಪಲ್ಟಿಯಾಗಿದೆ. ಆ ಒಂದು ಸಂದರ್ಭದಲ್ಲಿ ಒಂಬತ್ತು ಜನರು ದುರ್ ದುರ್ಮರಣವನ್ನ ಸಂಭವಿಸಿದ್ದಾರೆ. ಹಾಗಾಗಿ ಈ ಒಂದು ವಾಹನದಲ್ಲಿ ಸುಮಾರು ಒಂದು ಇಪ್ಪತ್ತೈದಕ್ಕೂ ಹೆಚ್ಚು ಆ ಸಂತೆ ವ್ಯಾಪಾರಿಗಳು ಇದ್ರು ಹೇಳುವಂತದ್ದು ಪ್ರಾಥಮಿಕ ತನಿಖೆಯಿಂದ ಈಗಾಗಲೇ ತಿಳಿದು ಬಂದಿದೆ. ಈಗಾಗಲೇ ಸತ್ತವರನ್ನ ಯಲ್ಲಾಪುರದ ಸರ್ಕಾರಿ ಆಸ್ಪತ್ರೆಯಲ್ಲಿ ಶವಾಗಾರದಲ್ಲಿ ಶವ ನೀಡಲಾಗಿದೆ. ಆ ಈಗಾಗಲೇ ಶಿಗ್ಗಾಂವ್ ಎಂ ಎಲ್ ಎ ಅವರು ಕೂಡ ಸ್ಥಳಕ್ಕೆ ಬ ಧಾವಿಸಿ ಬಂದು ಈಗಾಗಲೇ ಏನು ಗಾಯಗೊಂಡವರ ಪರಿಸ್ಥಿತಿ ಮತ್ತು ಆ ಸಾವಿನಪ್ಪಿದವರ ಕುಟುಂಬದವರಿಗೆ ಸಾಂತ್ವನ ಹೇಳುವಂತ ಒಂದು ಕಾರ್ಯವನ್ನು ಕೂಡ ಮಾಡಿದ್ದಾರೆ. ಅದರಂತೆ ಆ ಸ್ಥಳೀಯ ಶಾಸಕರಾದಂತ ಶಿವರಾಮ್ ಹೆಬ್ಬಾರು ಕೂಡ ಆ ಆಸ್ಪತ್ರೆಗೆ ಬಂದು ಅವ್ರಿಗೆ ಆ ವೈದ್ಯಕೀಯ ನೆರವನ್ನು ಕೂಡ ನೀಡಿದ್ದಾರೆ ಮತ್ತು ವೈಯಕ್ತಿಕವಾಗಿ ಕೂಡ ಅವ್ರಿಗೆ ಏನೇನ್ ಸಹಾಯ ಬೇಕು ಎಲ್ಲ ಒಂದು ಸಹಾಯವನ್ನು ಕೂಡ ಅವರು ಶಾಸಕರಾಗಿ ಮಾಡ್ತಾ ಇದ್ದಾರೆ. ಒಟ್ಟಲ್ಲಿ ಈ ಒಂದು ದುರಂತದಲ್ಲಿ ಒಂದು ಆ ಸಾವು ಸಾವು ಬದುಕಿನ ಹೋರಾಡ್ತಿದ್ದವರನ್ನ ಈಗಾಗಲೇ ಆ ಕೆಲವಷ್ಟು ಜನರನ್ನ ಹುಬ್ಬಳ್ಳಿಯ ಆಸ್ಪತ್ರೆಗೆ ಈಗಾಗಲೇ ಆ ದಾಖಲಿಸಲಾಗಿದೆ. ಉಳಿದಂತ ಯಲ್ಲಾಪುರದಲ್ಲಿ ಆಸ್ಪತ್ರೆಯಲ್ಲಿ ಇರುವಂತವರು ಕೂಡ ಇವತ್ತು ಚಿಕಿತ್ಸೆಯನ್ನ ನೀಡಲಾಗ್ತಾ ಇದೆ. ಮಧುಮಾಲ.
Thank you ಮಂಜು ನಿಮ್ಮೆಲ್ಲ ಮಾಹಿತಿಗಾಗಿ.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.